Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಬಿಜೆಪಿ ನಾಯಕರು ಖರ್ಗೆ ಅವರ ಮನೆಗೆ ಮುತ್ತಿಗೆ ಹಾಕಿದರೆ ದಲಿತ ಸಂಘಟನೆಗಳ ವತಿಯಿಂದ ಬೀದರ್ ಜಿಲ್ಲೆಯ ಎಲ್ಲಾ ಬಿಜೆಪಿ ಶಾಸಕರ ಮನೆಗೆ ಮುತ್ತಿಗೆ ಹಾಕಿ ಅವರ ಮುಖಕ್ಕೆ ಮಸಿ ಬಳಿಯುತ್ತೇವೆ ಎಂದು ಕರ್ನಾಟಕ ಭೀಮಸೇನಾ ರಾಜ್ಯ ಕಾರ್ಯದರ್ಶಿ ವಿಷ್ಣುವರ್ಧನ್ ವಾಲದೊಡ್ಡಿ ಎಚ್ಚರಿಕೆ ನೀಡಿದರು. ಸಚಿನ್ ಪಾಂಚಾಳ್ ಆತ್ಮಹತ್ಯೆ ವಿಚಾರವಾಗಿ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ನೀಡಬೇಕು, ಇಲ್ಲದಿದ್ದರೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಜನವರಿ ನಾಲ್ಕರಂದು ಪ್ರಿಯಾಂಕ್ ಖರ್ಗೆ ಅವರ ಕಲಬುರಗಿಯ ನಿವಾಸಕ್ಕೆ ಮುತ್ತಿಗೆ ಹಾಕುವ ಗಡುವು ನೀಡಿರುವುದನ್ನು ಖಂಡಿಸಿ ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಬೀದರ್ನ ವಿವಿಧ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಹಮ್ಮಿಕೊಳ್ಳಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ಹೇಳಿದರು. ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣವನ್ನು ಬಿಜೆಪಿ ಪಕ್ಷ ವಿನಾಕಾರಣ ರಾಜಕೀಯವಾಗಿ ಬಳಸಿಕೊಳ್ಳುತ್ತಿದೆ. ಸಚಿನ್ ಬರೆದ ಡೆತ್ ನೋಟ್ನಲ್ಲಿ ರಾಜು ಕಪ್ನೂರ್ ಹೆಸರಿದೆ ಹೊರತು ಪ್ರಿಯಾಂಕ್ ಖರ್ಗೆ ಅವರದಲ್ಲ. ಪ್ರಿಯಾಂಕ್ ಖರ್ಗೆ ಅವರ ಬೆಳವಣಿಗೆಯನ್ನು ಸಹಿಸದ ಬಿಜೆಪಿ ಸುಖ ಸುಮ್ಮನೆ ಅವರ ಹೆಸರನ್ನು ಎಳೆದು ತರುತ್ತಿದೆ. ಬಿಜೆಪಿಯವರು ಖರ್ಗೆ ಅವರ ವಿರುದ್ಧ ಹೋರಾಟವನ್ನು ಕೈ ಬಿಡದಿದ್ದರೆ ಕರ್ನಾಟಕ ಭೀಮಸೇನೆ ವತಿಯಿಂದ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುತ್ತೇವೆ ಎಂದರು.
ಇದ್ರ ಒಳಗಡೆ ಕೈವಾಡ ರಾಜು ಕಪ್ನೂರವ್ರಿದೆ, ಪ್ರಿಯಾಂಕ್ ಖರ್ಗೆ ಅವ್ರದ್ದಿದೆ, ಮತ್ತೊಬ್ರದ್ದಿದೆ, ಮತ್ತೊಬ್ರದ್ದಿದೆ ಇದೆ ಅಂದ್ರೆ ಅವ್ರಿಗೆ ಶಿಕ್ಷೆ ಆಗಲಿ ಸರ್. ನೀವು ಉದ್ದೇಶಪೂರ್ವಕವಾಗಿ ಡೆತ್ ನೋಟಲ್ಲೂ ಹೆಸರಿಲ್ಲ, ಅದಕ್ಕೆ ಅವ್ರ ಸಂಬಂಧನೇ ಇಲ್ಲ. ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಅವ್ರ ಮನೆ ಮುತ್ತಿಗೆ ಹಾಕ್ತೇನಂತೇಳಿ ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಇದಕ್ಕಿಂತ ಮುಂಚೆ ನಿಮ್ಮ ಸರ್ಕಾರ ಇದ್ದಾಗ ಏನೇನು ಅನ್ಯಾಯ ಆಗಿತ್ತು, ಎಲ್ಲರ ಮನೆ ಮುತ್ತಿಗೆ ಹಾಕ್ತಿದ್ರು ಅಂದ್ರೆ ಇವತ್ತು ಸ್ವಾಗತಾರ್ಹವಾಗಿರ್ತಿತ್ತು. ಏನು ಉದ್ದೇಶಪೂರ್ವಕವಾಗಿ ಪ್ರಿಯಾಂಕ್ ಖರ್ಗೆ ಅವರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ ಅಂತಂದರೆ ಅವರು ದಲಿತ ನಾಯಕ ಅಂತ ಹೇಳಿ ನೀವು ಟಾರ್ಗೆಟ್ ಮಾಡ್ತಾ ಇರೋದು ಇಡೀ ರಾಜ್ಯ ನೋಡ್ತಾ ಇದೆ. ಯಾಕಪ್ಪ ನೀವು ಇದಕ್ಕಿಂತ ಮುಂಚೆ ಆಗಿರ್ತಕ್ಕಂಥ ಮರ್ಡರ್ಗಳಲ್ಲಿ ನೀವು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ? ನಿಮ್ಮ ಸರ್ಕಾರ ಇದ್ದಾಗ ಯಾರ್ಯಾರ ವಿರುದ್ಧ ಯಾರ್ಯಾರ ಮನೆಗಳಿಗೆ ಮುತ್ತಿಗೆ ಹಾಕಿದ್ರಿ? ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಮಾತಾಡಿದಾಗ ನಾವು ಮಾತಾಡ್ತಾ ಇದೀವಿ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಎಬಿಲಿಟಿ ಪ್ರಿಯಾಂಕ್ ಖರ್ಗೆ ಒಬ್ಬರಿಗೆ ಇದೆ ಅಂತ ಹೇಳಿ ನಾನು ಹೇಳಕ್ ಘಂಟಾಘೋಷವಾಗಿ ಹೇಳ್ತೀನಿ. ಸಮುದಾಯ ಪರವಾಗಿ ಪ್ರತಿಯೊಂದು ಸರಿ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಲಿ, ಸಂವಿಧಾನ ಬಗ್ಗೆ ಮಾತಾಡಲಿ, ದಲಿತರ ಬಗ್ಗೆ ಮಾತಾಡಿದಾಗ ಎಲ್ಲಕ್ಕಿಂತ ಮುಂಚೂಣಿಯಲ್ಲಿರೋದೇ ಕಾಂಗ್ರೆಸ್ ಪಕ್ಷದ ನಾಯಕರು, ಇವತ್ತು ಸಚಿವರಾಗಿ ಕೆಲಸ ಮಾಡ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು. ಯಾಕೆ ಸರ್ ನಾನು ಇದಕ್ಕಿಂತ ಮುಂಚೆ ಪಂಚಾಯತ್ ರಾಜಲ್ಲಿ ದಲಿತರ ಮೇಲೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧನೇ ಮಾತಾಡಿದ್ನಲ್ಲ, ಅವತ್ತು ಕೇಳಿಸ್ಕೊಂಡಿರ್ಲಿಲ್ವ ಯಾರು? ಇವತ್ತು ನಾವೇನು ಹೇಳ್ತಾ ಇದೀವಿ ಅಂತಂದ್ರೆ ನಮ್ಮದೇ ಜಿಲ್ಲೆಯಲ್ಲಿ ನಾಲ್ಕು ಎಮ್ ಎಲ್ ಎಗಳಿದ್ದಾರೆ ಬಿಜೆಪಿಯಿಂದ. ಏನು ಬರೀ ಅವ್ರ ಸಮುದಾಯದವ್ರು ಓಟ್ ಹಾಕೊಂಡು ಎಮ್ ಎಲ್ ಎಗಳಾಗಿದ್ದಾರೆ ಅವರು, ಅದಕ್ಕೆ ನಮ್ಮವ್ರದ್ದು ಏನು ಕೊಡುಗೆ ಅಲ್ವಾ? ಒಂದು ವೇಳೆ ಅನಾವಶ್ಯಕವಾಗಿ ನಾಲ್ಕನೇ ತಾರೀಕು ಏನಾದರೂ ಪ್ರಿಯಾಂಕ್ ಖರ್ಗೆ ಅವ್ರ ಮನೆಗೆ ಮುತ್ತಿಗೆ ಹಾಕಕ್ಕೆ ಪ್ರಯತ್ನ ಪಟ್ಟರೆ ನಮ್ಮ ನಾಲ್ಕು ಜ ಏನು ಜನ ಹುಮನಾಬಾದ್ ಆಗಿರ್ಬೋದು, ಬಸವ ಕಲ್ಯಾಣ ಆಗಿರ್ಬೋದು, ಔರಾದಾಗಿರ್ಬೋದು, ನಮ್ಮ ದಕ್ಷಿಣದವರಾಗಿರ್ಬೋದು, ಇವ್ರ ಮನೆ ಮುತ್ತಿಗೆ ಅಲ್ಲ, ಅವ್ರ ಮುಖಕ್ಕೆ ಮಸಿ ಬೆಳಿತೀವಿ ನಾವು. ಇಡೀ ಇವತ್ತು ನಮ್ಮ ಸಮುದಾಯಕ್ಕೆ ವಿರೋಧವಾಗಿ ಮಾತಾಡ್ತಾ ಇದ್ದಾರೆ ಸರ್ ಅವರು. ನೀವು ರಾಜಕೀಯ ಮಾಡ್ರಿ, ನಿಮ್ ರಾಜಕೀಯ ಮಾಡಕ್ ಬೇಡ ಅಂತ ಇಲ್ಲ ನಾವು. ಯಾವ ಒಂದು ನಿಮ್ಗೆ ಯಾವ ಯೋಗ್ಯತೆ ಇದೆ ನೀವು ಡೈರೆಕ್ಟ್ ಬಂದ್ಬಿಟ್ಟು ಪ್ರಿಯಾಂಕ್ ಖರ್ಗೆ ಅವ್ರ ಮನೆ ಮುತ್ತಿಗೆ ಹಾಕ್ತಾ ಅಂತ ಹೇಳ್ತಿದ್ದೀರಿ? ಒಂದು ವೇಳೆ ಈ ಒಂದು ಸಾವಿನಲ್ಲಿ ಪ್ರಿಯಾಂಕ್ ಖರ್ಗೆ ಅವ್ರದ್ದು ನೀವು ಹೇಳ್ತಾ ಇದೀರಲ್ಲ ಅವ್ರ ಪಾತ್ರ ಇದೆ ಅಂತ, ನಾವು ನಿಮ್ಮ ಜೊತೆಗೆ ಬರ್ತೀವಿ ಮುತ್ತಿಗೆ ಹಾಕಕ್ಕೆ.
ಅನಾವಶ್ಯಕವಾಗಿ ಇದು ಬರೀ ಪ್ರಿಯಾಂಕ್ ಖರ್ಗೆ ಅಂತಲ್ಲ, ಇಡೀ ನೀವು ದಲಿತರಿಗೆ ಒಂದು ಈ ಒಂದು ಹೇಳಿಕೆ ನೀಡಿ ದಲಿತರಿಗೆಲ್ಲ ಆಕ್ರೋಶ ಆಗಂಗ ನೀವು ಒಂದು ಆಸ್ಪದ ಮಾಡಿಕೊಡ್ತಾ ಇದ್ದೀರ ಅಂತ ಹೇಳ್ತಾ ಇದ್ದೀನಿ. ಒಂದು ವೇಳೆ ನಾಲ್ಕನೇ ತಾರೀಕಿಗೆ ಅವ್ರು ಕೊಟ್ಟರ ಹೇಳಿಕೆಯನ್ನು ಹಿಂಬರ ಮಾಡಿಕೊಂಡು ಆ ಸತ್ಯಾಸತ್ಯತೆ ಏನು ಆಲ್ರೆಡಿ ಪರಿಶೀಲನೆ ನಡೀತಾ ಇದೆ, ಅದು ಮುಂದೆ ಮತ್ತೆ ಸಿ ಬಿ ಐಗೆ ವರ್ಗಾವಣೆ ಮಾಡಂತ ಹೇಳ್ತಿದ್ರೆ ಅದು ಸ್ವಾಗತಾರ್ಹ, ನಾವು ಬರ್ತೀವಿ ನಿಮ್ಮ ಜೊತೆಗೆ, ನ್ಯಾಯ ಸಿಗಲಿ ಅಪ್ಪ ಸಚಿನ್ ಅವ್ರದ್ದು ಪರಿವಾರಕ್ಕಂತ ಹೇಳಿ. ಅದು ಬಿಟ್ಬಿಟ್ಟು ಉದ್ದೇಶಪೂರ್ವಕವಾಗಿ ಪ್ರಿಯಾಂಕ್ ಖರ್ಗೆ ಅವರನ್ನು ಇದರಲ್ಲಿ ತಗೊಳ್ಳೋದು ಸರಿ ಇಲ್ಲ ಅಂತ ಹೇಳ್ತಾ ನಾನು ಅವ್ರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ದಲಿತ ಸೇನೆಯ ರಾಜ್ಯ ಉಪಾಧ್ಯಕ್ಷ ಚಂದ್ರಕಾಂತ್ ನಿರಾಟೆ ಮಾತನಾಡಿ, ಸಚಿನ್ ಪಾಂಚಾಳ್ ಒಬ್ಬ ಇಂಜಿನಿಯರಿಂಗ್ ಹೊರತು ಗುತ್ತಿಗೆದಾರ, ಆತ ಒಬ್ಬ ಮೋಸಗಾರ. ಆತ ಟೆಂಡರ್ ಕೊಡಿಸುವುದಾಗಿ ರಾಜು ಕಪ್ನೂರ್ ಬಳಿ ಹಣ ಪಡೆದಿದ್ದ. ಕಪ್ನೂರ್ ತಾನು ಕೊಟ್ಟ ಹಣವನ್ನು ವಾಪಸ್ ಕೇಳುವುದು ತಪ್ಪಾ? ಅಷ್ಟಕ್ಕೂ ಈ ಪ್ರಕರಣವನ್ನು ಖರ್ಗೆ ಅವರಿಗೆ ಯಾವುದೇ ಸಂಬಂಧವಿಲ್ಲ. ಆದರೂ ಖರ್ಗೆ ಅವರು ಎಲ್ಲಿ ಸಿಎಂ ಆಗ್ಬಿಡ್ತಾರೋ ಎಂಬ ಭಯದಲ್ಲಿ ಬಿಜೆಪಿ ಪಕ್ಷ ಸಚಿನ್ ಪ್ರಕರಣವನ್ನು ಖರ್ಗೆ ಅವರ ಹಣೆಗೆ ಕಟ್ಟಲು ಪ್ರಯತ್ನಿಸುತ್ತಿದೆ ಎಂದರು.
ಸಂಬಂಧ ಇರ್ಲಿಲ್ವಾ? ಯಾರೋ ಒಬ್ಬ ಪಕ್ಷದ ಒಬ್ಬ ಪ್ರಭಾವಿ ಮುಖಂಡ ಆ ಥರ ಜೊತೆ ಹೋಗಿ ಫೋಟೋ ಇಳಿಸ್ಕೊಂಡನಂದ ಮಟ್ಟಕ್ಕೆ ರಾಜ್ಯಾಧ್ಯಕ್ಷರು ಇವ್ರು ತಿಳ್ಕೊಬೇಕು. ಇವರು ವಿಜೇಂದ್ರ ಅವರಿಗೆ ತಿಳ್ಕೋಬೇಕು, ಯಾವುದೇ ಒಬ್ಬ ಪ್ರಭಾವಿ ವ್ಯಕ್ತಿ ಅವ್ರ ಲೀಡರ್ ಜೊತೆ ಫೋಟೋ ಇಸ್ಕೋದು ಸಹಜ ಅದ. ಆ ಒಂದು ಫೋಟೋ ತಗೊಂಡು ನೀವೇನು ಪ್ರೆಸ್ ಮೀಟ್ ಮಾಡಿ ನಾವು ರಾಜ್ಯ ಮ ಖರ್ಗೆ ಅವರ ಮನೆ ಮುತ್ತಿಗೆ ಮಾಡ್ತೀವಿ ಅಂತೇಳಿ ನೀವೇನು ಗೊಡುಕು ಕೊಡ್ತೀರಲ್ಲ, ಏನು ದಲಿತ ಸಮಾಜ ಏನು ಕಣ್ಣು ಮುಚ್ಕೊಂಡು ಕುಂತದಂತ ತಿಳ್ಕೊಂಡ್ರಿ ನೀವು? ಯಾವತ್ತೂ ಸಹಿಸಲ್ಲ. ಪ್ರಿಯಾಂಕಾ ಸಾಹೇಬ್ರ ಜೊತೆ ನಾವು ಇದ್ದೀವಿ, ಯಾವತ್ತೂ ಪ್ರಿಯಾಂಕಾ ಸಾಹೇಬ್ರ ಜೊತೆ ನಾವು ಕೈ ಬಿಡೋದಿಲ್ಲ ಅವ್ರಿಗೆ. ಅನಾವಶ್ಯಕವಾಗಿ ಅವರಿಗೆ ಈ ಈಗ ಸಚಿನ್ ಪಾಂಚಾಳ್ ಅವರ ಕೊಲೆಗೆ ಪ್ರಿಯಾಂಕಾ ಅವರ ರಾಜೀನಾಮೆಗೆ ಏನು ಸಂಬಂಧ ಇದೆ? ಆಲ್ರೆಡಿ ಮುಖ್ಯಮಂತ್ರಿ ಅವ್ರಿಗೆ ಬರೆದಿದ್ದಾರೆ, ಅವರು ಲೆಟರ್ ಬರೆದಿದ್ದಾರೆ ಸಚಿವರು, ಸಿ ಐ ಡಿ ತನಿಖೆಗೆ ಒಪ್ಪಿಸ್ರಿ ಅಂತ ಹೇಳಿ. ಅದು ಲೆಟರ್ ಕೂಡ ನಮ್ಮ ಹತ್ರ ಇದೆ. ಆದರೂ ಕೂಡ ಬಿ ಜೆ ಪಿಯವರು ಅದು ವರದಿ ಬರೋಸ್ತನ ತಾಳ್ಮೆ ಶಕ್ತಿ ಇಲ್ಲ ಇವರಿಗೆ. ರಾಜೀನಾಮೆ ಕೊಡಬೇಕು, ಅವ್ರ ಮನೆ ಮುತ್ತಿಗೆ ಹಾಕಬೇಕು, ಹೇಗಾದ್ರೂ ಮಾಡೋ ಅವ್ರ ಹೆಸರು ಬದಲಾ ಮಾಡಬೇಕು. ಯಾಕಪ್ಪ ಇಷ್ಟು? ಅವ್ರಿಗೆ ಮಣಿಕಂಠ ರಾಠೋಡಾಗಲಿ, ಆಂದೋಲನ ಸ್ವಾಮೀಜಿ ಅವರು, ಆಮೇಲೆ ಚಂದು ಪಾಟೀಲ್ ಅಂಥೇಳಿ, ಮತ್ತು ಇನ್ನೊಂದು ಬಸವರಾಜ್ ಮತ್ತಿಮೋಡು ಎಮ್ ಎಲ್ ಎ ಅವರು ಕಲಬುರಗಿ ಗ್ರಾಮೀಣ, ಇವರಿಗೆ ಕೊಲೆ ಮಾಡ್ತೀನಿ ಅಂಥೇಳಿ ಲಾಸ್ಟ್ ಏನು ಏಳು ಸಿ ಐ ಡಿಗೆ ರಾಜ್ಯ ಸರ್ಕಾರ ಒಪ್ಪಿಸಿದೆ. ಸಿ ಐ ಡಿ ಪೊಲೀಸ್ ಮೇಲೆ ನಾವು ಭರವಸೆ ಕೂಡ ಇಡಬೇಕಾಗಿದೆ. ಆ ವರದಿ ಬಂದ ನಂತರ, ಸಂಪೂರ್ಣ ವರದಿ ಬಂದ ನಂತರ ನೀವು ಅಸಮಾಧಾನ ಇತ್ತು ಅಂತಂದ್ರೆ ಇನ್ನು ಸಿ ಐ ಡಿಗೆ ಒಪ್ಪಿಸ್ರಿ ಅಂತ ಹೇಳ್ರಿ ನೀವು ಬಿ ಜೆ ಪಿದವರು. ಸ್ವಲ್ಪ ಸಹನೆ ತಾಳ್ಮೆ ಶಕ್ತಿ ಇರಲಿ ನಿಮ್ಮಲ್ಲಿ. ಅಷ್ಟೇ ಗಡ್ಬಡು. ಪ್ರಿಯಾಂಕಾ ಸಾಹೇಬ್ರ ಜೊತೆ ಅವ್ರು ರಾಜೀನಾಮೆ ಕೊಡ್ಬೇಕಂತ ಯಾಕೆ ಗಡ್ಬಡು? ಅವ್ರೇನು ಅಪರಾಧಿನ ಈಗ ಸದ್ದ?
ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಪಾಪ ಸತ್ತ ವ್ಯಕ್ತಿ ಯಾರು, ಇವರಿಗೆ ಅದು ತಂದು ಕಟ್ಟಿ ಅವ್ರ ಮೇಲೆ ಕಪ್ಪು ಚುಕ್ ತರ್ತಕ್ಕಂಥ ತರ್ತಕ್ಕಂಥದ್ದು ರಾಜಕೀಯವಾಗಿ ಪರ್ಮನೆಂಟಾಗಿ ಮುಗಿಸ್ಬೇಕಂತಕ್ಕಂಥ ಒಂದು ಷಡ್ಯಂತ್ರ ಹುನ್ನಾರ ಇದೇನು ಬಿ ಜೆ ಪಿ ಸರ್ಕಾರ ಏನು ಬಿ ಜೆ ಪಿ ಏನು ಪಕ್ಷದವ್ರ ಮುಖಂಡರು ಏನು ಮಾಡ್ತಾ ಇದ್ದಾರ, ಅದಕ್ಕೆ ನಾವು ದಲಿತ ಸಂಘಟನೆಗಳು ಬೀದರ್ನಲ್ಲಿ ತೀವ್ರವಾಗಿ ಖಂಡನೆ ಮಾಡ್ತೀವಿ. ಒಂದು ವೇಳೆ ನೀವು ಗಡಬಡ ಮಾಡಿ ಪ್ರಿಯಾಂಕಾ ಸಾಹೇಬ್ರ ಮೇಲೆ ಹೆಚ್ಚಿಗೆ ನೀವು ಒತ್ತಡ ತಂದ್ರಿ, ನಾವು ಕೂಡ ಹೋರಾಟ ಮಾಡಕ್ಕೆ ಬರ್ತದೆ. ನಮ್ಮ ದಲಿತ ಸಂಘಟನೆಗಳು ಅಂದರೆ ಹೋರಾಟ ಮಾಡೋದೇ ನಮ್ಮದು ಜೀವ ಅದ. B J P M L ಎಗಳು ಕೂಡ ಇದ್ದಾರೆ ನಮ್ಮಲ್ಲಿ ಕೂಡ. ನಾವು ಕೂಡ ಹಿಂದಾಗಿಂದ ಇನ್ನೂ ಯಡಿಯೂರಪ್ಪರ ಪೋಕ್ಸೋ ಕೇಸ್ಗಳು ಅವೆಲ್ಲ ದುನಿಯಾ ನಾವು ತೆಗ್ದಿವಿ ಅಂದ್ರೆ ಭಾಳ ಆಗ್ತದೆ, ಅವೆಲ್ಲ ಬೇಕಾಗಿಲ್ಲ ನಮ್ಗೆ. ಪ್ರಿಯಾಂಕಾ ಸಾಹೇಬ್ರಿಗೆ ನೀವು ಅನ್ನೆಸರಿಯಾಗಿ ಏನೋ ಅವ್ರಿಗೆ ಕಪ್ ಚುಕ್ಕಿ ಹಚ್ಚಿ ಅವ್ರಿಗೆ ಏನು ರಾಜಕೀಯವಾಗಿ ಮುಗಿಸ್ಬೇಕಂತ ಏನು ಹುನ್ನಾರದಾಗ ಅವ್ರಿಗೆ ರಾಜೀನಾಮೆ ಕೊಡ್ರಿ, ಇಲ್ಲದೇ ಇದ್ದರೆ ಸಿ ಐ ಡಿಗೆ ಒಪ್ಪಿಸ್ರಿ, ಸಿ ಬಿ ಐಗೆ ಒಪ್ಪಿಸ್ರಿ, ಮತ್ತು ಇಲ್ದಿರ ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೇವೆ ಅಂತೇಳಿ ಏನು ಗಡುವು ಕೊಟ್ಟಿದ್ರಿ, ಆ ಗಡುವಿಗೆ ಹಿಂದಕ್ಕೆ ತೊಗೋಬೇಕು ನೀವು. ಇದೇ ಥರ ನೀವು ಜಿದ್ದು ಹಿಡ್ಕೊಂಡು ಕುಂತ್ರಿ ಅಂದ್ರೆ ನಾವು ಕೂಡ ನಿಮ್ಮ ಮನೆಗೆ ಮುತ್ತಿಗೆ ಹಾಕಬೇಕಾಗ್ತದ.